ಮಗು, ನೀನು ಯಾಕೆ ಮತ್ತೆ ಮತ್ತೆ ಅದೇ ಕಷ್ಟಗಳನ್ನು ಎದುರಿಸುತ್ತಿದ್ದೀಯೆ ಎಂದು ಆಶ್ಚರ್ಯಪಡುತ್ತೀಯಲ್ಲ? ನಿನ್ನ ಪ್ರಶ್ನೆ ತುಂಬಾ ಸರಿಯೇ. ಆದರೆ ಅದರ ಉತ್ತರ ಇನ್ನೂ ಆಳವಾಗಿದೆ ಮತ್ತು ಸುಂದರವಾಗಿದೆ. ಜೀವನದಲ್ಲಿ ಕಷ್ಟಗಳು ಪುನಃ ಬರುತ್ತವೆ, ನಿನ್ನನ್ನು ನೋಯಿಸಲು ಅಲ್ಲ, ನಿನ್ನನ್ನು ಒಳಗಿನಿಂದ ಬಲವಾಗಿಸಲು. ನೀನು ಕಲಿಯಬೇಕಾದ ಪಾಠ ಇನ್ನೂ ಪೂರ್ಣವಾಗಿಲ್ಲವೆಂದರೆ ಜೀವನ ಅದೇ ಪರಿಸ್ಥಿತಿಯನ್ನು ಮತ್ತೆ ನಿನ್ನ ಮುಂದೆ ತಂದು ನಿಲ್ಲಿಸುತ್ತದೆ. ಅರ್ಜುನ, ಯೋಧನು ಕೇವಲ ಒಂದು ಪ್ರಯೋಗದಿಂದಲೇ ಯುದ್ಧಕ್ಕೆ ಸಿದ್ಧನಾಗಲಾರ. ಅವನ ನಿಜವಾದ ಶಕ್ತಿ ಮತ್ತು ಕೌಶಲಗಳು ಪುನರಾವರ್ತನೆಯ ಸಾಧನೆಯಲ್ಲೇ ಮೂಡುತ್ತವೆ. ಹಾಗೆಯೇ ಜೀವನವು ನಿನ್ನನ್ನು ಶಕ್ತನನ್ನಾಗಿಸಲು ಅದೇ ಪಾಠವನ್ನು ಮತ್ತೆ ತೋರಿಸುತ್ತದೆ. ನೀನು ತಪ್ಪನ್ನು ತಪ್ಪಾಗಿದೆ ಎಂದು ಅರಿತುಕೊಳ್ಳುವುದು ಸಾಕಾಗುವುದಿಲ್ಲ. ಆ ತಪ್ಪನ್ನು ಬಿಟ್ಟು ಮುಂದೆ ನಡೆಯುವ ಧೈರ್ಯ ಬೇಕು. ಮನಸ್ಸನ್ನು ಬದಲಿಸುವ ಸ್ಥಿರತೆ ಬೇಕು. ನೀನು ಬದಲಾಗಲು ಪ್ರಾರಂಭಿಸದಿದ್ದರೆ ಜೀವನ ತನ್ನ ಪ್ರಶ್ನೆಯನ್ನು ಬದಲಿಸುವುದಿಲ್ಲುವುದಿಲ್ಲ. ಮಗು, ನೀನು ನೋಡುವ ಕಷ್ಟಗಳು ಶತ್ರುಗಳು ಅಲ್ಲ, ಅವು ನಿನ್ನ ಗುರುಗಳು. ನಿನ್ನ ಬಲ, ನಿನ್ನ ಸಹನೆ, ನಿನ್ನ ಜ್ಞಾನ ಇವೆಲ್ಲವೂ ಕಷ್ಟಗಳ ಮಧ್ಯೆ ಇನ್ನಷ್ಟು ಶುದ್ಧವಾಗುತ್ತವೆ. ಮತ್ತೆ ಇದೇ ಕಷ್ಟ ಬಂದಿದೆ ಎಂದು ಬೇಸರಿಸಬೇಡ. ಬದಲಾಗಿ ನಿನ್ನನ್ನು ನೀನೇ ಕೇಳು, ನಾನು ಇನ್ನೂ ಏನು ಕಲಿಯಬೇಕಿದೆ? ಕಷ್ಟಗಳು ಒಂದೇ ಸಂದೇಶ ಕೊಡುತ್ತವೆ: ಸ್ಥಿರವಾಗು, ಬೆಳೆ, ಬದಲಾಗು. ನೀನು ಪಾಠ ಕಲಿಯುವ ಕ್ಷಣದಲ್ಲಿ ಅದೇ ಕಷ್ಟ ನಿನ್ನ ಜೀವನದಲ್ಲಿ ಮತ್ತೆ ಬರುವುದಿಲ್ಲ. ಅದು ನಿಶ್ಶಬ್ದವಾಗಿ ಹೋಗಿಬಿಡುತ್ತದೆ. ಮಗು, ಈಗಿನ ಕಷ್ಟ ನಿನ್ನನ್ನು ಮುರಿಯಲು ಬಂದಿಲ್ಲ, ನಿನ್ನನ್ನು ಹೊಸದಾಗಿ ನಿರ್ಮಿಸಲು ಬಂದಿದೆ. ನಿನ್ನ ಜೊತೆಯಲ್ಲಿ ನಾನು ಇದ್ದೇನೆ, ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ಕಣ್ಣೀರಲ್ಲೂ, ಪ್ರತಿ ಗೆಲುವಿನಲ್ಲೂ. ನೀನು ನಿನ್ನನ್ನೇ ಜಯಿಸುವ ದಿನ ಎಲ್ಲಾ ಕಷ್ಟಗಳು ಮೌನವಾಗುತ್ತವೆ.